ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಜವಾಗ್ಲೂ ನಡೀತಕ್ಕಂಥ ಘಟನೆ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನೀವು ಸಾಕಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ದೇಹಕ್ಕೆ ಶಕ್ತಿ ಲಭ್ಯ ಆಗುತ್ತೆ, ಯಾವ ರೀತಿಯಾದಂತಹ ಅನುಕೂಲ ಲಭ್ಯ ಆಗುತ್ತೆ, ಮನುಷ್ಯನ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು, ಹಾಗೆಯೇ ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು, ಜೀವನದಲ್ಲಿ ಯಶಸ್ಸು ಲಭ್ಯ ಆಗ್ತಕ್ಕಂಥದ್ದು, ಇದ್ರ ಬಗ್ಗೆ ಎಲ್ಲ ಅನ್ಯ ವಿಡಿಯೋಗಳಲ್ಲಿ ಮಾಹಿತಿಯನ್ನು ನೀವು ತಿಳಿದಿದ್ದೀರಿ. ಆದರೆ ಈ ಒಂದು ಭೂಮಂಡಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ನಿಜವಾಗ್ಲೂ ನಡೀತಕ್ಕಂಥ ಘಟನೆಯಾದರೂ ಏನು ಅಂತ ಇಲ್ಲಿ ಗಮನಿಸುವ ವಿಷಯ. ಭೂಮಂಡಲ ಎಂಬತಕ್ಕಂಥದ್ದೇನಿದೆ, ಇದು ಪ್ರತಿ ಸಮಯದಲ್ಲೂ ಕೂಡ ತನ್ನ ಒಂದು ಚಕ್ರ, ಯಾವ ಚಕ್ರ, ತನ್ನಲ್ಲಿ ತಾನು ತಿರುಗುವಂತಹ ಒಂದು ವ್ಯವಸ್ಥೆ, ಏನು ದೈವಿಕ ವ್ಯವಸ್ಥೆ ಇದೆ, ತನ್ನಲ್ಲಿ ತಾನು ತಿರುಗುವಂತಹ ದೈವಿಕ ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಯಲ್ಲಿ ಸಾಗುತ್ತಾನೆ ಇರುತ್ತೆ. ಆ ಸಾಗುವ ಕಾರಣದಿಂದ ನಾವು ಯಾವ ಜಾಗದಲ್ಲಿದ್ದೀವಿ ಅಲ್ಲೇ ಇದ್ದೀವಿ ಅಂತ ನಮ್ಗನ್ಸುತ್ತೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಬ್ರಹ್ಮಾಂಡದ ಒಂದೇ ಜಾಗದಲ್ಲಿ ನಾವು ಇರೋದಿಲ್ಲ. ಸೂರ್ಯದೇವನ ಸುತ್ತಲೂ ಭೂಮಿ ಸುತ್ತುವುದಕ್ಕೆ 365 ದಿನಗಳನ್ನು ತೆಗೆದುಕೊಳ್ಳುತ್ತದೆ ಎಂಬುದಾಗಿ ನೀವು ಓದಿದ್ದೀರಾ, ಅದು ನಡೀತಕ್ಕಂಥದ್ದು ಹೌದು. ಹಾಗಿದ ಮೇಲೆ ಭೂಮಿ ಸೂರ್ಯದೇವನ ಸುತ್ತಲೂ ಕೂಡ ಸುತ್ತಿಕೊಂಡು ಬರ್ತಾ ಇದೆ. ಸುತ್ತಲೂ ಸುತ್ತುಕೊಂಡು ಬರ್ತಾ ಇದೆ ಅಂದ್ರೆ ಅದು ಒಂದೇ ಪಥದಲ್ಲಿ ತನ್ನ ಕಕ್ಷೆಯಲ್ಲೇ ತಾನು ತಿರುಗುತ್ತಿದ್ದರು ಅದಕ್ಕೆ 24 ಗಂಟೆ ಬೇಕು ತನ್ನ ಕಕ್ಷೆಯಲ್ಲಿ ತಾನು ಒಂದು ರೌಂಡು ಸುತ್ತಲಿಕ್ಕೆ. ಆ ಸುತ್ತನ್ನು ಸುತ್ತುತ್ತಾ ಇದ್ದರೂ ಸೂರ್ಯದೇವನ ಸುತ್ತ ಪ್ರದಕ್ಷಿಣೆಯನ್ನ ಮಾಡಿಕೊಂಡು ಬರುತ್ತೆ. ಸೂರ್ಯದೇವನ ಸುತ್ತ ಪ್ರದಕ್ಷಿಣೆಯನ್ನ ಮಾಡ್ಕೊಂಡು ಬರುತ್ತೆ ಅಂದ್ರೆ ಅದು ಯಾವುದೇ ಪೂರ್ವಕ್ಕಾಗಲಿ, ಪಶ್ಚಿಮ ದಿಕ್ಕಿನಲ್ಲಾಗಲಿ, ಉತ್ತರಕ್ಕಾಗಲಿ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ, ಈ 8 ಯಾವ ದಿಕ್ಕಿನಲ್ಲೂ ಕೂಡ ಅದು ಸ್ಟೇಬಲ್ ಆಗಿ ಇರೋದಿಲ್ಲ. ಹಾಗಿದ ಮೇಲೆ ಏನು, ವಾಸ್ತುಶಾಸ್ತ್ರದ ಪ್ರಕಾರ ವಾಸ್ತು ಎಂಬತಕ್ಕಂಥದ್ದು ಭೂಮಂಡಲದ ಈ ತಿರುಗುವಿಕೆ ಎಂಬತಕ್ಕಂಥದ್ದೇನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಏಕಸ್ಥಿತಿಯಲ್ಲಿ ಇರೋದಿಲ್ಲ.
ಭೂಮಿ ಹೀಗಿದ್ದಂತಹ ಸಂದರ್ಭದಲ್ಲಿ ಚಕ್ರದ ಋತುವಿನಂತೆ ತಿರುಗ್ತಾನೆ ಇರುತ್ತೆ ಅಂದರೆ ಅದು ಪೂರ್ವದಿಂದ ಪಶ್ಚಿಮಕ್ಕೂ ಹೋಗುತ್ತೆ, ಪಶ್ಚಿಮದಿಂದ ಉತ್ತರಕ್ಕೂ ಬರುತ್ತೆ, ಉತ್ತರದಿಂದ ದಕ್ಷಿಣಕ್ಕೂ ಬರುತ್ತೆ, ಹೀಗೆ ಸುತ್ತಾನೆ ಇರುತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಓ, ಇದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬರುತ್ತಂತೆ. ಅದು ಚಕ್ರದಂತೆಯೇ ಸುತ್ತತಕ್ಕಂಥದ್ದು. ಏನು ಕ್ಲಾಕ್ ವೈಸ್, ಗಡಿಯಾರದಂತೆ ತನ್ನ ಕಕ್ಷೆಯಲ್ಲಿ ತಾನು ಸುತ್ತುತ್ತಾ ಇರುತ್ತೆ. ಅಥವಾ ಆ್ಯಂಟಿ ಕ್ಲಾಕ್ ವೈಸ್ ಕೂಡ ಆಗಿರಬಹುದು. ನೀವು ಭೂಮಿ ಯಾವ ರೀತಿಯಾಗಿ ಸುತ್ತುತ್ತಾ ಇದೆ ಎಂಬುದನ್ನು ಗಮನಿಸಿದರೆ, ಈಗ ಅಮೆರಿಕದಲ್ಲಿ ರಾತ್ರಿ, ಇಲ್ಲಿ ಹಗಲು ಅಲ್ವಾ? ಅದು ಯಾವ ಆ್ಯಂಗಲಲ್ಲಿ ಸುತ್ತುತ್ತಾ ಇದೆ ಅಂತಕ್ಕಂಥದ್ದನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಅದರಿಂದಾಗಿ ದಿಕ್ಕುಗಳನ್ನು ಕೂಡ ನೀವು ಯಥಾವತ್ತಾಗಿ ತಿಳಿಯಬಹುದು. ಈ ದಿಕ್ಕುಗಳು ಮತ್ತು ವಾಸ್ತು ಎಂಬತಕ್ಕಂಥ ಅಸ್ತಿತ್ವ ಅಲ್ಲಿರೋದಿಲ್ಲ. ದಿನದಿಂದ ದಿನ ಕಳೆದಂತಹ ಪಕ್ಷದಲ್ಲಿ ಭೂಮಿಯ ಮೇಲಿನ ಎಲ್ಲ ಜಾಗಗಳು ಕೂಡ ದಿಕ್ಕನ್ನ ಬದಲಿಸುತ್ತವೆ. ಪ್ರತಿದಿನದ ಬ್ರಾಹ್ಮಿ ಮುಹೂರ್ತದ ಸಮಯ ಎಂಬತಕ್ಕಂಥದ್ದೇನಿದೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ 24 ಗಂಟೆಗಳ ನಿಗದಿತ ಅವಧಿಯಲ್ಲಿ ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಾಹ್ಮಿ ಸಮಯ ಮನುಷ್ಯನಿಗೆ ಮಾತ್ರ ಯಥಾಪ್ರಕಾರವಾಗಿ ಇದ್ದಂತೆ ಕಾಣುತ್ತೆ. ಆದರೆ ನೈಜವಾಗಿ ಅದು ಬೇರೆ ಗ್ರಹಗಳತ್ತ ಸಾಗುತ್ತೆ, ಬೇರೆ ಯೂನಿವರ್ಸ್ಗಳತ್ತ ಭೂಮಿ ಸಾಗುತ್ತೆ. ಅಲ್ಲಿಯ ಪ್ರಕಾಶಮಾನತೆ ಆಗಿರ್ಬೋದು, ಕತ್ತಲು ಆಗಿರ್ಬೋದು, ಅನ್ಯ ತತ್ವಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅನ್ಯ ಬ್ರಹ್ಮಾಂಡಗಳ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ, ಗ್ರಹಗಳಿಗೆ ಸಂಬಂಧಪಟ್ಟಂತೆ, ದೈವಶಕ್ತಿ ಆಗಿರ್ಬೋದು, ಇನ್ನೊಂದು ಅನ್ಯ ಶಕ್ತಿಗಳಾಗಿರ್ಬೋದು, ಬೇರೆ ಎನರ್ಜಿಗಳಾಗಿರ್ಬೋದು, ಇಂತಹ ಎಲ್ಲ ಶಕ್ತಿಗಳೊಂದಿಗೆ ಸಂಯೋಜನೆ ಮತ್ತು ಆ ಒಂದು ಕಾಂಟ್ಯಾಕ್ಟ್ ಎಂಬತಕ್ಕಂಥದ್ದಾಗ್ತಾ ಇರುತ್ತೆ. ಅಂದರೆ ಒಂದು ಬೀಜವನ್ನು ನಾವು ಭೂಮಿಗೆ ಹಾಕಿದಂತಹ ಪಕ್ಷದಲ್ಲಿ ಅದಕ್ಕೆ ನೀರಿನ ಪೋಷಣೆ, ಬೆಳಕಿನ ಪೋಷಣೆ ಲಭ್ಯವಾದಾಗ ಅದು ಮೊಳಕೆಯಾಗಿ, ಗಿಡವಾಗಿ, ಚಿಗುರಾಗಿ ಮತ್ತೆ ದೊಡ್ಡ ಗಿಡ ಆಗ್ತಕ್ಕಂಥ ಸಂದರ್ಭಕ್ಕೆ ನೀವು ಗಮನಿಸಿದರೆ, ಹಾಗೆ ಭೂಮಂಡಲದಲ್ಲಿ ಕೂಡ ವಯಸ್ಸು ಎಂಬತಕ್ಕಂಥದ್ದಾಗಿರೋದು ಭೂಮಂಡಲದ ಮತ್ತು ಅದರಲ್ಲಿ ಉಂಟಾಗ್ತಕ್ಕಂಥ ಬೆಳವಣಿಗೆಗಳು ಎಂಬತಕ್ಕಂಥದ್ದೇನಿದೆ. ಈಗ ಹೆಚ್ಚು ಶಾಖ ಇದ್ದಂಥ ಪಕ್ಷದಲ್ಲಿ ಮಣ್ಣು ಡ್ರೈ ಆಗುತ್ತೆ, ಹೆಚ್ಚು ನೀರು ಇದ್ದಂಥ ಪಕ್ಷದಲ್ಲಿ ಭೂಮಿ ಶೈತ್ಯಾಂಶದಿಂದ ಕೂಡಿರುತ್ತೆ. ಈ ರೀತಿಯಾಗಿ ಗ್ರಹಗಳ ಒಂದು ಸಂಪರ್ಕ, ಯೂನಿವರ್ಸ್ಗಳ ಸಂಪರ್ಕ, ಕತ್ತಲೆಯ ಸಂಪರ್ಕ, ಅನ್ಯ ಬ್ರಹ್ಮಾಂಡಗಳ ಸಂಪರ್ಕ, ಅನ್ಯ ಶಕ್ತಿಗಳ ಸಂಪರ್ಕ, ಅನ್ಯ ವೈಬ್ರೇಷನ್, ಅನ್ಯ ಕಾಂತಿಗಳು, ಅನ್ಯ ಗುರುತ್ವಾಕರ್ಷಣ ಸ್ಥಿತಿ, ಇದೆಲ್ಲವೂ ಕೂಡ ಬದಲಾದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ, ಆ ಕಾಲಚಕ್ರಕ್ಕೆ ಅನುಗುಣವಾಗಿ ಜೀವಗಳ ಪರಿವರ್ತನೆ ಆಗ್ತಾ ಇರುತ್ತೆ. ಹೇಗೆ ಜೀವಗಳ ಪರಿವರ್ತನೆ? ಉದಾಹರಣೆಗೆ ತ್ರೇತಾಯುಗದಲ್ಲಿ ಮನುಷ್ಯನ ಉದ್ದ ಎತ್ತರ ಎಷ್ಟಿತ್ತು, ಅದು ಭೂಮಿಯ ಪರಿವರ್ತನೆ ಆದಂತೆ ಆದಂತೆ ಕಡಿಮೆ ಆಗ್ತಾ ಬರುತ್ತೆ. ಈಗ ಮನುಷ್ಯ ಎಷ್ಟಿದ್ದಾನೆ? 8 ಅಡಿ ನೋಡೋರ್ನು ನೋಡೋದು ರೇರ್. ಎಲ್ಲಾದ್ರೂ ಒಂದು ಜಾಗದಲ್ಲಿ, ಎಲ್ಲಾರು ವಿದೇಶದಲ್ಲಿ ಏನಾರು ಅಲ್ಲಿ ಇಲ್ಲಿ ಎಲ್ಲಾರು ಇದ್ರೆ, ಇಲ್ಲ ನಮ್ಮ ದೇಶದಲ್ಲಿ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಆ ಒಂದು ಎತ್ತರದ ಸ್ಥಿತಿ ಏನಿತ್ತು ಅದು ಕಡಿಮೆ ಆಗ್ತಾ ಹೋಯ್ತು. ಗಿಡ ಮೊಳಕೆಯಂತೆ ಇತ್ತು ಮೊದಲು, ನಂತರದಲ್ಲಿ ಎರಡೆಲೆ, ನಂತರದಲ್ಲಿ ಗಿಡವಾಯಿತು. ಅಂದರೆ ಈ ಪರಿಸರ ಪ್ರಕೃತಿ ಎಂಬತಕ್ಕಂಥದ್ದು ಬೇಸಿಗೆಯಲ್ಲಿ ಗಿಡಗಳು ಚೆನ್ನಾಗಿ ಬೆಳೀತಾ, ಮಳೆಯಲ್ಲಿ ಅಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ, ಸೂರ್ಯನ ಶಾಖ ಕಡಿಮೆ. ಚಳಿಗಾಲದಲ್ಲಿ ಅದೇ ವಾತಾವರಣ ಇರ್ತದೆ, ಆದರೆ ಕುಂಠಿತವಾಗ್ತಾ, ಆಗ ಚಳಿ ಜಾಸ್ತಿ. ಹೀಗೆ ನಮ್ಮ ಲೋಕದ ಈ ಒಂದು ವೈಪರೀತ್ಯ ಸ್ಥಿತಿಯನ್ನು, ಹವಾಮಾನದ ವೈಪರೀತ್ಯ ಸ್ಥಿತಿಯನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಸಸ್ಯಕಾಶಿಯ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತೆ. ಚಳಿ ಹೆಚ್ಚಾದಂಥ ಸಂದರ್ಭದಲ್ಲಿ ಹೂವು ಬಿಡೋದಿಲ್ಲ, ಕಾಯಿ ಬಿಡೋದಿಲ್ಲ. ಬೇಸಿಗೆಯಲ್ಲಿ ಹೂವು ಬಿಡುತ್ತೆ, ಕಾಯಿ ಬಿಡುತ್ತೆ, ಆದರೆ ನೀರು ಚೆನ್ನಾಗಬೇಕು. ಹೀಗೆ ಭೂಮಿ ಸೂರ್ಯದೇವನ್ನ ಸುತ್ತುವ ಕಾರಣದಿಂದ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಅಷ್ಟೇ ಆ ಲೋಕಗಳಿಗೆ ಸಂಬಂಧಪಟ್ಟಂಥ ಶಕ್ತಿ, ಊರ್ಜೆ, ಜ್ಞಾನ ಮತ್ತು ಆ ಒಂದು ಪರಿಣಾಮ, ಇದರ ಎಲ್ಲ ಪರಿಣಾಮಗಳು ಒಂದು ದಿನದಲ್ಲಿ ಇದ್ದಂತೆ ಮತ್ತೊಂದು ದಿನದಲ್ಲಿ ಇರೋದಿಲ್ಲ. ಇದ್ದಂತಹ ಪಕ್ಷದಲ್ಲೂ ಕೂಡ ಒಂದು ತಿಂಗಳಿಂದ ಮತ್ತೊಂದು ತಿಂಗಳಿಗೆ ವ್ಯತ್ಯಾಸವಾಗ್ತಾನೆ ಇರುತ್ತೆ. ಇದರಿಂದ ಮನುಷ್ಯನ ದೇಹದ ಮೇಲೆ ಏನು ಪರಿಣಾಮ ಬೀರುತ್ತೆ? ನಾನು ಆಗಲೇ ಉದಾಹರಣೆ ಕೊಟ್ಟಂತೆ ತ್ರೇತಾಯುಗದಲ್ಲಿ ಜೀವದ ಎತ್ತರ ಎಷ್ಟಿತ್ತು, ಮನುಷ್ಯನ ಎತ್ತರ ಎಷ್ಟಿತ್ತು, ಭೂಮಿ ಬಲಿತಂತೆ ಬಲಿತಂತೆ ಬಲಿತಂತೆ, ಗಿಡಗಳು ಬೆಳೆದಂತೆ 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 ಅದರ ರೂಪ ಸ್ಥಿತಿ ಹೇಗಿರುತ್ತೆ, ಹಾಗೆ ಭೂಮಿಯ ಸ್ಥಿತಿಗತಿ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಫಲವತ್ತತೆ, ಪೌಷ್ಟಿಕಾಂಶತೆ ಇದ್ರ ಕೊರತೆ ಆಗುತ್ತೆ. ಆಗೇನಾಗುತ್ತೆ, ಮನುಷ್ಯ ಅಷ್ಟೆತ್ತರ ಇದ್ದವನು ಕಡಿಮೆ ಆದ. ಅಂದರೆ ಕಾಲಚಕ್ರ ಎಂಬತಕ್ಕಂಥದ್ದೇನಿದೆ, ಆ ಕಾಲಚಕ್ರ ಮನುಷ್ಯನನ್ನು ಕೂಡ, ಭೂಮಿಯನ್ನು ಕೂಡ, ಅನ್ಯ ಗ್ರಹಗಳನ್ನು ಕೂಡ ಒಟ್ಟೊಟ್ಟಿಗೆ ಸಾಗಿಸ್ತಾನೇ ಇರುತ್ತೆ. ಎಲ್ಲಿವರೆಗೆ ಪೆಟ್ರೋಲ್ ಇರುತ್ತೆ ಅಲ್ಲಿವರೆಗೆ ಗಾಡಿ ನಡೆಯುತ್ತೆ. ಎಲ್ಲಿವರೆಗೆ ಪೆಟ್ರೋಲ್ ಇದ್ದು ಕೂಡ ಯಾವುದಾದ್ರೂ ಒಂದು ಸ್ಪೇಸ್ ಪಾರ್ಟ್ಸ್ ಹಾನಿಗೊಳಗಾಗ್ತಾವೆ, ಆಗ ಚಕ್ರಗಳು ನಡೆಯೋದಿಲ್ಲ, ಗಾಡಿ ನಡೆಯೋದಿಲ್ಲ. ಹಾಗೆಯೇ ಭೂಮಂಡಲದಲ್ಲೂ ಕೂಡ ಅಷ್ಟೇ, ಬ್ರಾಹ್ಮಿ ಮುಹೂರ್ತ ಅಂತ ನಾವೇನು ಹೇಳ್ತೇವೆ, ಆ ವಾತಾವರಣ ಉಪಯುಕ್ತವಾದಂತಹ ಪಕ್ಷದಲ್ಲೂ ಕೂಡ ಜೀವಕ್ಕೆ ಸಂಬಂಧಪಟ್ಟಂತೆ ಜೀವಗಳು ಕೂಡ ಸದಾ ಯಂತ್ರಗಳೇ, ಈ ಒಂದು ಭೂಮಂಡಲ ಕೂಡ ಸದಾ ಯಂತ್ರವೇ, ಪರಿಸರ ಕೂಡ ಸದಾ ಯಂತ್ರವೇ ಆಗಿರುವ ಕಾರಣ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಜವಾಗ್ಲಿ ನಡೀತಕ್ಕಂಥದ್ದು ಕಾಲಘಟ್ಟದ ಕಾರ್ಯಗಳು.
ಈ ಕಾಲ ಆದಂಥ ಪಕ್ಷದಲ್ಲಿ ಜೀವಗಳಿಗೆ ಇಷ್ಟು ಸಮಯ ಈ ರೀತಿಯಾಗಿ ಇರಬೇಕು, ಈ ರೀತಿಯಾದಂಥ ಆಚರಣೆ, ಈ ರೀತಿಯಾದಂಥ ಲೆಕ್ಕಾಚಾರ, ಭೂಮಿಯ ಆಯಸ್ಸಿಷ್ಟು, ಸಸ್ಯಕಾಶಿ ಇಷ್ಟು, ಪರಿವರ್ತನೆ ಹೀಗಾಗ್ತಾವೆ, ಪ್ರಾಣಿ ಪಕ್ಷಿಗಳ ಆಯಸ್ಸಿಷ್ಟು, ಹೀಗೆ ಪರಿವರ್ತನೆ ಆಗ್ತಾವೆ, ಮನುಷ್ಯ ಜೀವದ ಆಯಸ್ಸಿಷ್ಟು, ಹೀಗೆ ಪರಿವರ್ತನೆ ಆಗ್ತಾವೆ ಎಂಬತಕ್ಕಂಥ ಪ್ರತಿ ಕ್ಷಣದ ಕಾಲಘಟ್ಟಗಳು ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ನಿರ್ಧಾರಿತಪಡ್ತವೆ. ಯಾಕೆಂದರೆ ಅಶಾಂತ ಸ್ಥಿತಿ, ದೈವಿಕ ಶಕ್ತಿಗಳ ಜಾಗೃತಿ ಸ್ಥಿತಿ. ಅಂದರೆ ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಏನು ಕನೆಕ್ಟಿವಿಟಿ ಇರುತ್ತೆ ಒಬ್ರು ಸ್ಪೀಚ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆ ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ, ಹಾಗೆಲ್ಲ ನಿಶ್ಶಬ್ದದಿಂದ ಇದ್ದರೆ ವೇವ್ಸ್ಗಳು ಯಥಾಪ್ರಕಾರವಾಗಿ ಮನುಷ್ಯನಿಗೆ ತಲುಪ್ತವೆ. ಹಾಗೆ ಬ್ರಾಹ್ಮಿ ಮುಹೂರ್ತದ ಯಾವುದೇ ಸಮಯದಲ್ಲೂ ಕೂಡ ದೈವಿಕ ಶಕ್ತಿಗಳು ಆ ಸಮಯಕ್ಕೆ, ಆ ಕಾಲಘಟ್ಟಕ್ಕೆ, ಜೀವಗಳಿಗೆ ಏನೇನು ಆ ಸಮಯಕ್ಕೆ ಘಟನೆಗಳು ನಡೀಬೇಕು ಅದನ್ನು ನಿರ್ಧರಿಸ್ತಾರೆ, ವ್ಯವಸ್ಥಿತಗೊಳಿಸ್ತಾರೆ, ಪರಿಸರವನ್ನು ಸಜ್ಜುಗೊಳಿಸ್ತಾರೆ, ಜೀವಗಳನ್ನು ಸಜ್ಜುಗೊಳಿಸ್ತಾರೆ, ಅದಕ್ಕೆ ಬೇಕಾದಂಥ ಜ್ಞಾನ ಇತ್ಯಾದಿಯನ್ನು ಕೊಡ್ತಾರೆ. ಭೂಮಂಡಲದ ಸ್ಥಿತಿಯನ್ನು, ಕಾಲಘಟ್ಟದಲ್ಲಿ ಕಾರ್ಯಗಳೇನು ನಡಿಬೇಕು ಅದಕ್ಕೆ ಅನುಕೂಲವಾಗಿ ಪ್ರತಿದಿನ ಸಂಕೇತಗಳನ್ನು, ಸೂಚನೆಗಳನ್ನು, ಮಾರ್ಗದರ್ಶನಗಳ ಆ ಒಂದು ನಿರ್ದೇಶನಗಳನ್ನು ಕೊಡುವುದರ ಜೊತೆಗೆ ಜೊತೆಗೆ ಈ ಬ್ರಹ್ಮಾಂಡವನ್ನು ನಡೆಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಇದೇ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೀತಕ್ಕಂಥದ್ದು. ಇದರ ಒಟ್ಟು ಸಂಪೂರ್ಣ ಒಂದು ನಾವು ಸ್ಥಿತಿಯನ್ನು ಅಥವಾ ಒಂದು ಪರಿಣಾಮ ಅಥವಾ ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಕಾಲಚಕ್ರದ ಘಟ್ಟ ಅಂದರೆ ಕಾಲಚಕ್ರ ಏನು ನಿಯಮವಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡುತ್ತೆ, ಅದನ್ನು ಮೊದಲನೇ ದಿನ ಏನು ಸ್ವಿಚ್ ಆನ್ ಮಾಡಿದ್ರೆ ಆ ದಿನದ ಕಾರ್ಯಗಳೆಲ್ಲ ಹೇಗೆ ನಡೆಯುತ್ತೆ, ಅದೇ ರೀತಿಯಾಗಿ ಸ್ವಿಚ್ ಆನ್ ಮಾಡ್ತಕ್ಕಂತಹ ಸಮಯ ಈ ಬ್ರಾಹ್ಮಿ ಸಮಯ ಆಗಿದೆ. ಭೂಮಂಡಲ ಏನಿದೆ ಸೂರ್ಯದೇವನ ಸುತ್ತ ಸುತ್ತುವ ಕಾರಣದಿಂದ ಆಯಾ ಕಾಲ, ಪರಿಸರ, ಆ ಒಂದು ಎನರ್ಜಿ, ಈ ಲೆವೆಲ್ ಎಲ್ಲ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಬದಲಾಗ್ತಾ ಹೋಗುತ್ತೆ. ಮನುಷ್ಯ ಕೂಡ ಬೆಳವಣಿಗೆನ ಹೊಂದ್ತಾನೆ, ಹುಟ್ಟತಕ್ಕಂಥವ್ರು ಹುಟ್ಟುತ್ತಾರೆ, ಅವನತಿಯನ್ನು ಹೊಂದತಕ್ಕಂಥವ್ರು ಹೊಂದ್ತಾರೆ, ಬದಲಾಗ್ತಕ್ಕಂಥವ್ರು ಬದಲಾಗ್ತಾರೆ. ಈ ರೀತಿಯಾದಂಥ ಎಲ್ಲ ಕಾಲಘಟ್ಟಕ್ಕೆ ಅನುಸಾರವಾಗಿ ಪರಿವರ್ತನೆ ಅಂತಕ್ಕಂಥದ್ದು ನಡೀತಾ ಇರುತ್ತೆ. ಆಯಾ ದಿನದ ಕಾರ್ಯಾವಳಿಗೆ ಸ್ವಿಚ್ ಹಾಕ್ತಕ್ಕಂಥ ಸಮಯ, ಚಾಲನೆಗೆ ಕಾರ್ಯವನ್ನು ಮಾಡಲು ಚಾಲನೆಯನ್ನು ಕೊಡ್ತಕ್ಕಂಥ ಸಮಯ ಈ ಬ್ರಾಹ್ಮಿ ಮುಹೂರ್ತ ಆಗಿದೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿಗಳ ಒಂದು ಕಾರ್ಯಾವಳಿಗಳೇನಿದೆ ಅದು ಯಥಾ ಪ್ರಕಾರವಾಗಿ ಜೀವಗಳಿಗೆ ತಲುಪ್ತಾ ಇರುತ್ತೆ. ಅದರಿಂದಾಗಿ ಬ್ರಾಹ್ಮಿ ಮುಹೂರ್ತ ಮನುಷ್ಯನ ಏಳಿಗೆಗೆ, ಕಲ್ಯಾಣಕ್ಕೆ ಸಹಕಾರಿ. ಆ ಒಂದು ಸೂಚನೆಗಳನ್ನು ಲಭ್ಯ ಮಾಡಿಕೊಂಡಂತವು ಜಾಗೃತವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ಸೂಚನೆಯನ್ನು ಲಭ್ಯಪಡಿಸ್ಕೊಳ್ಳೋದಿಲ್ಲ ಅಥವಾ ಗೊತ್ತುಪಡಿಸ್ಕೊಳ್ಳೋದಿಲ್ಲ ಅಥವಾ ಸಂಪರ್ಕಕ್ಕೆ ಹೋಗೋದಿಲ್ಲ ಅಂತ ಸಂದರ್ಭದಲ್ಲಿ ಕಷ್ಟ ಸಾಧ್ಯಗಳನ್ನು ಜೀವಿಗಳು ಅನುಭವಿಸ್ತಕ್ಕಂಥದ್ದಾಗುತ್ತೆ. ಏಕೆಂದರೆ ಜೀವಿಗಳೆಲ್ಲವೂ ಕೂಡ ಬ್ರಹ್ಮನ ಅಂಶವೇ ಆಗಿದೆ. ಹಾಗಾಗಿ ಬ್ರಹ್ಮದೇವನ ಒಂದು ನಿರ್ದೇಶನಗಳು ಎಂಬತಕ್ಕಂಥದ್ದೇನಿದೆ ಅದನ್ನು ತಿಳಿದು ನಡ್ತಕ್ಕಂಥದ್ದು ಅಗತ್ಯ.
ಅಂತ ಹೇಳ್ತಾ ಕಾಲಚಕ್ರದ ಕಾರ್ಯಾವಳಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಚಾಲಿತಗೊಳ್ತಾವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.